ಒಂದು ತಿಂಗಳ ನಂತರ.
ಲಕ್ಷ್ಮಿ, ಇವಾಗ ಹೆಂಗೆ ಕಾಲ್ ನೋವು ಕಮ್ಮಿ ಆಯ್ತಾ?
ಹ್ಞೂ ಕಣ್ರಿ, ಇವಾಗೇನು ಕಾಲು ನೋವಿಲ್ಲ.
ಅದಕ್ಕೆ ಲಕ್ಷ್ಮಿ ಹೇಳೋದು, ಇನ್ನೊಂದ್ಸತಿ ಕೆರೆತಕ್ಕೆ ಹೋಗೋದಿದ್ರೆ ಜಾನಕಿನೂ ಕರ್ಕೊ ಹೋಗು, ಒಬ್ಬೊಬ್ಬಳೆ ಹೋಗಕ್ಕೆ ಹೋಗ್ಬೇಡ.
ಹ್ಞೂ ಹಂಗೆ ಮಾಡ್ತೀನಿ ಕಣಂತ ಹಾಕಿ. ಅವತ್ತು ಹಿಂಗೆ ಆಗಂಗಿಲ್ಲ, ಏನು ಮಾಡೋದು ಹೇಳಿದ್ರ ಆಚಾರ ಹಿಂಗಾಗೋಯ್ತು. ಪಾಪ ಅವತ್ತು ಜಲ್ಜನೂ ಇಲ್ಲ ಅಂದಿದ್ರೆ ಹೊಸಿ ಕಷ್ಟ ಆಯ್ತಿತ್ತಿಲ್ಲ. ಪಾಪ ಏನು ಒಂದು ತಿಂಗಳಿಂದ ಹೊಸಿ ಪರದಾಡಲ್ಲ, ಅಡುಗೆ ಮಾಡ್ಕೊ ಬಂದು ಕೊಟ್ಲು, ಕಾಪಿ ಮಾಡ್ಕೊ ಬಂದು ಕೊಟ್ಲು, ಪಾಪ ಹೊಸಿ ಪರದಾಡ್ಲಿಲ್ಲ. ಜಾನಕಿನ ಒಬ್ಳನ್ನೇ ಕೆರೆತ ಕಳಿಸ್ಬೇಕಾಯ್ತದಲ್ಲ ಅಂದ್ಬಿಟ್ಟು ಬಟ್ಟೆ ಎಲ್ಲ ಒಕ್ಕ ಬಂದವಳು ಪಾಪ.
ಏ ಪಾಪ, ಜಲ್ಜಿ ಬಗ್ಗೆ ಹೇಳೋದಲ್ಲ, ಪಾಪ ಒಸಿ ಚೆನ್ನಾಗಿ ಇದು ಮಾಡಲಿಲ್ಲ. ಒಂದು ತಿಂಗಳು ಬೇಡ ಬೇಡ ಅಂದ್ರೂ ಅಡುಗೆ ಮಾಡ್ಕೊಬಂದು ಕಾಪಿ ಮಾಡ್ಕೊಂಡು ಬಂದು ಬಟ್ಟೆ ಎಲ್ಲನೂ ತೊಳ್ಕೊಟ್ಟೋಯ್ತು ಪಾಪ.
ಹ್ಞೂ ಕಣ್ರಿ, ಪಾಪ ಜಲ್ಜಿ ಆ ಕಾಲದಿಂದಲೂ ನಮ್ಮ ಜೊತೆ ಹಿಂಗೆ ಅವಳೆ, ನಮ್ಮ ಅಕ್ಕ ತಂಗಿರ್ಗಿಂತನೂ ಹೆಚ್ಚಾಗವಳೆ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ. ಓ ಜಲ್ಜಿನೇ ಬಂದ್ಲು ಅನ್ಸ್ತದೆ. ಜಲ್ಜಿ ಬವ್ವ ಒಳಿಕೆ. ಲಕ್ಷ್ಮಕ್ಕ ಇವಾಗ ಹೆಂಗಿದ್ಯಾಕ? ಕಾಲ್ ನೋವೆಲ್ಲ ಕಮ್ಮಿ ಆಯ್ತಾ? ಹ್ಞೂ ಕಣ್ಮಗ, ಕಾಲ್ ನೋವೆಲ್ಲ ಕಮ್ಮಿ ಆಯ್ತು ಕಂತೆ. ನಿನ್ ಬಗ್ಗೆನೇ ಮಾತಾಡ್ತಿದ್ದೆ ಇಷ್ಟೋ ತನಕನೂ. ಓಹೋ, ನನ್ನ ಬಗ್ಗೆ ಏನ್ ಮಾತಾಡ್ತಿದ್ರವ? ಹಾ, ಏನ್ ಮಾತಾಡ್ತಿದ್ರಿ?
ಏನೂ ಇಲ್ಲ ಕಂದ್ ಬವ್ವ, ಅದೇ ಇವಳು ಕಾಲು ಇದಾಗ್ಬಿಟ್ಟು ಒಂದು ತಿಂಗಳು ಮನ್ಗಿದ್ಲಲ್ಲ ಪಾಪ, ಅಡುಗೆ ಊಟ ಎಲ್ಲ ಮಾಡ್ಕೊಬತ್ತು ಅಂತ ಮಾತಾಡ್ತಿದ್ದೆ ಕಂದ್ ಬವ್ವ.
ಓ ಅದ್ರಲ್ಲಿ ಏನಿದ್ದದು ಅದ್ರಲ್ಲಿ ಏನಿದ್ದದಕ್ಕ ಲಕ್ಷ್ಮಕ್ಕ? ಏನ್ ಬೇರೆ ಅನ್ಕೊಂಡ್ ಮಾಡದ್ನಾ? ಈಗ ಅದೇ ಪರಿಸ್ಥಿತಿ ನನ್ಗಾಗಿದ್ರೆ ನೀನ್ ಮಾಡ್ತಿದ್ದಿಲ್ವಾ? ಬುಟ್ಟಾಕು ಅದನ್ನೆಲ್ಲ ಯೋಚನೆ ಮಾಡಬಾರ್ದು. ನಾನು ಯಾರಂತ ಮಾಡಿದ್ದೀನಿ ಹೇಳು? ನಮ್ಮ ಅಕ್ಕ ಅಂತ ತಿಳ್ಕೊಂಡು ಮಾಡಿದ್ದೀನಿ. ನಮ್ಮ ಅಕ್ಕ ಇದ್ದಿದ್ರೆ ನಾನು ಮಾಡ್ತಿದ್ದಿಲ್ವೇನಕ್ಕ? ಅಯ್ಯೋ ಎಷ್ಟೇ ಆಗ್ಲಿ ಮಾಡಿದ್ಯಲ್ವವ, ಮಾಡಿರೋದ್ನ ಮಾಡಿಲ್ಲ ಅನ್ನಕ್ಕಾಯ್ತದ? ಓ ನೀನ್ ಹಿಂಗ ಅನ್ನೋದಾದ್ರೆ ನಾನು ಬರಕೆ ಇಲ್ಲಕ್ಕಂತ ಹೋಗು ನಿಮ್ಮ ಮನೆಗೆ. ನೀವು ಮಾಡಿದ್ನೆಲ್ಲ ಲೆಕ್ಕ ಹಿಡಿತೀರಾ ಅಂದ್ಮೇಲೆ. ಹಂಗ ಹೋಲಿಸ್ಕೊಳ್ಳೋದಾದ್ರೆ ನೀನು ನನಗೆ ಹೆಚ್ಚಾಗಿ ಮಾಡಿದ್ಯಲ್ಲಕ್ಕ. ಸುಮ್ಮನಿರೋ, ಅವನ್ನೆಲ್ಲ ಮಾತಾಡಕ್ ಹೋಗ್ಬಾರ್ದು. ಬಿಡವ, ಅದೆಲ್ಲ ಯಾಕೆ ಈಗ? ಏನ್ ತಿಂಡಿ ಮಾಡಿದ್ದೆ? ಅಯ್ಯೋ ಇವತ್ತು ಏನು ತಿಂಡಿ ಮಾಡಿತ್ತಿಲ್ಲ ಕಣಕ್ಕ, ಸಾರಿತ್ತ ಅದಕ್ಕೆ ಅಕ್ಕಿ ಹಾಕಿದ್ದೆ. ಆಯ್ತದ ಹಾಕ್ ಮಗ, ಏನ್ ತಿಂಡಿನೇ ಆಗ್ಬೇಕಿಲ್ಲ. ಬರವ, ಅಷ್ಟೊತ್ತಿಂದ ನಿಂತಿದ್ದೀಯಲ್ಲ, ಬಾಯಿಲ್ ಕುತ್ಕೋ ಬಾ.
ಈ ಅಲ್ಲೇ ಕುತ್ಕೋತಿದ್ಯವ್ವ, ಬರುವ ಮೇಲ್ ಕುತ್ಕೋ ಬಾ.
ಏ ಜಲ್ದಿ ಬಾಯ್ಲಿ ಎದಳು, ಮೇ ಕುತ್ಕೋ ಬಾ. ಅಯ್ಯೋ ಇಲ್ಲಾದ್ರೆ ಏನ್ ಹಾಕಕ್ಕ, ಎಲ್ಲಿ ಕೂತ್ರೇನು ನಮ್ದೇ ಅಲ್ವಾ ಮನೆ. ಏ ಎದ್ದೇಳು ಎದ್ದೇಳು ಬಾಯ್ಲಿ, ಬೈಲ್ ಮೇಲ್ ಕುತ್ಕೋ ಬಾ. ಏ ಹ್ಞೂ ಬೇಡ ಬೇಡ ಬೇಡ, ಇಲ್ಲ ಕುತ್ಕೋತೀನಿ ಹಾಕಕ್ಕ. ಏ ಹೋಗತಗಿ, ಹೇಳಿದ ಮಾತನ್ನೇ ಕೇಳೋದಿಲ್ಲ ಈ ಹೆಣ್ಣು. ಅಯ್ಯೋ ನೀನ್ ಯಾಕಕ್ಕ ಕೆಳಗೆ ಕುತ್ಕೊಂಡೆ? ಹೋಗಕ್ಕ ಕುತ್ಕೋಗ್, ನಾನು ಕುತ್ಕೋತೀನಿ. ಹ್ಞೂ ಸರಿ ಕಂತ ಹಾಕು, ನಿನ್ ಕೆಳಗೆ ಕೂರಿಸ್ಬಿಟ್ಟು ನಾನು ಮೇಲೆ ಕುತ್ಕೋಬೇಕು ಕಂತೆ. ಅಯ್ಯೋ ಎಲ್ಲಿ ಕೂತ್ರೇನು ಹಾಕಕ್ಕ, ಎಲ್ಲಿ ಕೂತ್ರೇನೋ ನಮ್ಮ ಮನೆಗಳ ಥರನೇ ಅಲ್ವಾ?
ಹಂಗಂತ ಬಂದಿರೋ ವಿಷಯನ ಮರ್ತ್ಬಿಟ್ಟೆ ನೋಡಿಲ್ಲಿ. ಹಂಗಂತ ನನ್ನ ಮನೆ ಊರಿಗೆ ಹೋಗಿದ್ನಲ್ಲ, ಊರಿಗೆ ಹೋಗಿದ್ದಾಗ ಅಲ್ಲೇ ನಾನು ನಮ್ಮವ್ವ ಎಲ್ಲ ಈಚೆ ಕಡೆ ಜಗ್ಲಿ ಮೇಲೆ ಕೂತ್ಕೊಂಡು ಮಾತಾಡ್ತಿದ್ದೋ. ಮಾತಾಡುವಾಗ ಅಲ್ಲೇ ನಮ್ಮ ಮನೆ ಹೊತ್ತಿಲೆ ಒಬ್ರು ಅವರೇ ಕಣಕ್ಕ, ಅವರು ಹೆಣ್ಣು ಹುಡುಕ್ತವ್ರೆ. ಯಾರು ಅಂದರೆ ನಮ್ಮ ಅಪ್ಪರ ಕಡೆಯಿಂದ ನೆಂಟರಾಗ್ಬೇಕು ನಮಗೆ. ಹ್ಞೂ ಹೆಣ್ಣು ಹುಡುಕ್ತವ್ರೆ. ಅಪ್ಪ ಮಗ ಅವ್ವ ಮೂರೇ ಜನ ಇರೋದು, ಒಬ್ಬನೇ ಮಗ. ಅವ್ರಿಗೆ ಒಂದು ಹತ್ತು ಎಕರೆ ಹೊಲ ಐತೆ ಕಣಕ್ಕ. ಹತ್ತು ಎಕರೆ ಹೊಲ, ಒಂದು ದೊಡ್ಡ ಮನೆ ಎಲ್ಲ ಐತೆ, ಬೋರೆಲ್ಲ ಐತೆ, ಜಮೀನು ಗಿಮೀನು ಎಲ್ಲ ಮಾಡಿಸ್ತವ್ರೆ. ಅವರು ನಿಮ್ಮ ಊರು ತಯಾದ್ರೆ ಹೆಣ್ಣಿದ್ರೆ ನೋಡವ ಅಂತ ಅಂದರು. ನಾನು ಬೇರೆಯವ್ರನ್ನ ಯಾಕೆ ತೋರ್ಸೋದು, ತಡಿ ನಮ್ಮ ಜಾನಕಿನೇ ಇಲ್ವಾ, ಜಾನಕಿನೇ ತೋರ್ಸಿದ್ರಾಯ್ತು. ತಡ್ರಿ ನಮ್ಮ ಊರಲ್ಲಿ ಒಂದು ಹೆಣ್ಣೈತೆ, ಪಾಪ ಹೆಣ್ಣೆಲ್ಲ ಚೆನ್ನಾಗೈತೆ, ಗುಣಮಾನವಾಗೈತೆ, ಊರಿಗೆ ಹೋಗ್ಬಿಟ್ಟು ಹೇಳ್ತೀನಿ ನಿಮಗೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಅದಕ್ಕೆ ನಿನ್ನೊಂದು ಮಾತು ಕೇಳೋಗಣ, ನಿನ್ನು ಗಂಗಪ್ಪಣ್ಣನುವೆ ಏನಂದಿರಿ ತೋರಿಸಿ ಅಂದ್ರೆ ಬೇಕಾರೆ ಹೇಳ್ತೀನಿ ನಾನು ಅವ್ರಿಗೆ, ಬಂದು ನೋಡ್ಕೊಂಡು ಹೋಗೋಕ್ಕೆ ಹೆಂಗಂದಿರ ಅಂತ ಕೇಳೋಣ ಅಂತ ಬಂದೆ. ಅಯ್ಯೋ ಇನ್ನೇನು ಮಗ ಮಾಡ್ದಲೆ ಏನು ಮನೇಲೆ ಇಟ್ಕೊಂಡು ಉಪ್ಪಿನಕಾಯಿ ಹಾಕಕ್ಕಾಯ್ತದ? ಏನು ಬತ್ತಾ ಬತ್ತಾ ವಯಸ್ಸು ಹೆಚ್ಚಾಯ್ತದ ಕಮ್ಮಿ ಆಯ್ತದ? ನಾವು ಆತಾಗೆ ಯಾವ್ದಾರು ಒಳ್ಳೆ ಕಡೆ ಬಂದರೆ ನೋಡೋಣ ಅಂತಾನೆ ಸುಮ್ಮನಿದ್ದೀವಿ. ಈಗ ಏನು ನಿಮ್ಮ ನೆಂಟ್ರೆ ಆಗ್ಬೇಕು ಅವರು? ಹ್ಞೂ ಕನಕ, ನಮ್ಮ ಅಪ್ಪನ ಕಡೆಯಿಂದ ನೆಂಟ್ರಾಗ್ಬೇಕು ಅವರು. ನಮ್ಮ ಅಪ್ಪಂಗೆ ಅವರು ತಮ್ಮ ಆಯಿತು, ತಮ್ಮ ಆದರೆ ನಮಗೆ ಚಿಕ್ಕಪ್ಪ. ಈಗ ಚಿಕ್ಕಪ್ಪನ ಮಗಂಗೆ ಹೆಣ್ಣು ನೋಡ್ತಿರೋದು, ಅದಕ್ಕೆ ಅವ್ರು ಇವ್ರನ್ನ ಯಾಕೆ ತೋರ್ಸೋದು, ಮನೆ ಕಡೆ ಎಲ್ಲ ಚೆನ್ನಾಗವ್ರೆ, ಸುಮ್ಮನೆ ಯಾಕೆ ಅವ್ರನ್ನ ತೋರ್ಸೋದು? ನಾನು ಕೇಳಿದ್ರಲ್ಲ ಅದಕ್ಕೆ. ಪಾಪ ಜಾನಕಿ ನೋಡು, ಒಂದು ಈಚೆಗೆ ಓದಿದ್ದಲ್ಲ ಆಚೆಗೆ ಬಂದಿದ್ದಲ್ಲ, ಹೆಂಗೈತೆ ತಡಿ ತೋರಿಸಿದ್ರು ಇಂಥ ಹುಡುಗಿನ ತೋರಿಸ್ಬೇಕು ಅನ್ಕೊಂಡು ತಡಿ ನೀನು ಕೇಳೋಣ ಏನಂದಿರ, ಏನು ಮಾಡ್ತಿರೋ ಮಾಡೋದಿಲ್ವೋ ಅಂತ ಕೇಳೋಣ ಅಂತ ಬಂದೆ ಕಣಕ್ಕ. ಮಾಡ್ತೀವಿ ಕಣ್ಮಗ, ಏನು ಮಾಡ್ದಲ್ಲ ಹಂಗೆ ಇಟ್ಕೊಳ್ಳೋದಿಲ್ಲ, ಒಳ್ಳೆ ಕಡೆ ಬಂದರೆ ಮಾಡ್ತೀವಿ. ಈಗ ಒಟ್ಟಲ್ಲಿ ಜಮೀನ್ ಹೆಂಗಾರು ಆಗಲಿ ಮಗ, ಅಪ್ಪ ಅವ್ವ ಹೆಂಗೆ ಗುಣಮಂದಲ್ಲಿ ಒಳ್ಳೆಯರ. ಯಾಕಂದರೆ ನಾಳೆಗೆ ಮದುವೆ ಮಾಡಿಬಿಟ್ಟು ಇವತ್ತು ನೋಡು ನೀನು ಹೆಂಗೆ ಕಣ್ಣಲ್ಲಿ ನೋಡ್ತಿದ್ದಿ, ಹಂಗೆ ನಾವು ನೋಡಬಾರ್ದು ಕಣ್ಮಗ. ಸೇರ್ಕೊಂಡಿತ್ತಲ್ಲ ಆದರೂ ಅಚ್ಚುಕಟ್ಟಾಗಿ ಸೇರ್ಕೋಬೇಕಲ್ವ. ಅದಕ್ಕೆ ಅಪ್ಪ ಅವ್ವ ಹೆಂಗೆ ಹುಡುಗ ಹೆಂಗೆ ಒಂದು ಸ್ವಲ್ಪ ತಿಳ್ಕ ಮಗ ಹೆಂಗೆ ಅಂತ. ಇಲ್ಲ ಇಲ್ಲ ಕಣಕ್ಕ, ಅಪ್ಪ ಅವ್ವನ ಬಗ್ಗೆ ಹೇಳೋದಲ್ಲ ಸುಮ್ಮನೆ, ಪಾಪ ಒಸಿ ಗುಣಮಾನವಾಗಿಲ್ಲ ಕಣಕ್ಕ. ನಾವು ಹೋದ್ರು ಅಷ್ಟೇ ಒಸಿ ಕರೆದು ಬೌಣಿಸೋದಿಲ್ಲ ಪಾಪ, ಅಷ್ಟೇ ಒಳ್ಳೆಯವರು. ಹುಡ್ಗನೂ ಅಷ್ಟೇ ಕಣಕ್ಕ, ಹುಡ್ಗನೂ ಒಸಿ ಒಳ್ಳೇದಲ್ಲ. ಅಪ್ಪ ಅವನ ಬಗ್ಗೆ ಹೇಳೋದಲ್ಲ ಬಿಡಕ್ಕ. ಹ್ಞೂ ಏನಾದರೂ ಜಾನಕಿನ ಏನಾರು ಮಾಡಿಕೊಟ್ರುವೆ ಮಾತ್ರ ನೋಡು, ಸೊಸೆ ಅನ್ನಂಗೆ ನೋಡ್ಕೊಳ್ಳೋದಿಲ್ಲ, ಮಗಳನ್ನಂಗೆ ನೋಡ್ಕೋತಾರೆ. ಅಷ್ಟೇ ಒಳ್ಳೆಯವರು ಪಾಪ. ಹೆಣ್ಮಕ್ಳಿಲ್ವಲ್ಲ, ಹೆಣ್ಮಕ್ಳಂದ್ರೆ ಅವಮ್ಮಂಗೆ ಹೊಸಿ ಆಸೆ ಅಲ್ಲ, ಹೆಣ್ಣಾಗ್ಲಿ ಹೆಣ್ಣಾಗ್ಲಿ ಅಂದರೂ ಆಗ್ಲಿಲ್ವಲ್ಲ. ಈಗ ಬರೋ ಸೊಸೆನೇ ಹೆಣ್ಮಗಳು ಅಂತ ನೋಡ್ಕೊತೀನಿ ಅಂತಿತ್ತು, ಹಂಗೆ ನೋಡ್ಕೋತಾರೆ ಕಣಕ್ಕ ಪಾಪ, ಹೊಸಿ ಒಳ್ಳೆಯರಲ್ಲ ಅವರು. ಅಯ್ಯೋ ಅವ ಅಮ್ಮಂಗೆ ಹೊಸಿ ಆಸೆ ಅಲ್ಲ ಕಣಕ್ಕ, ಹೆಣ್ಮಕ್ಳು ಅಂದರೆ ಹೊಸಿ ಆಸೆ ಅಲ್ಲ. ಇನ್ನೂ ಮದುವೆನೇ ಮಾಡಿಲ್ಲ ಹುಡುಗಂಗೆ, ಆಲೆ ಕಾಲು ಕೆ ಜಿ ಚಿನ್ನ ಮಾಡಿಸ್ ಮಾಡ್ಗವಳೆ, ಬರೋ ಸೊಸೆಗಾಯ್ತದೆ ಅಂತ ಅಂದ್ಬಿಟ್ಟು ಬರೀ ಸೊಸೆಗಂತೆ ಕಾಲು ಕೆ ಜಿ ಚಿನ್ನ ಮಾಡಿಸ್ ಮಡ್ಗಿರೋದು. ಯಾವ ಸೀರೆ ಬತ್ತವೋ ಬರಂಗಿಲ್ಲ ಯಾವ ಮನೆತಕ್ಕೆ ಸೀರೆ ಬಂದಿದ್ದವೆಲ್ಲ ಇದು ನಾನು ಸೊಸೆಗಾಯ್ತದೆ ಸೊಸೆಗಾಯ್ತದೆ ಅಂತ ತೆಗೆದು ತೆಗೆದು ಮಡಿಕೊಂಡವಳೆ. ಏನೊಂದು ಬೀರ್ನ ತುಂಬಿಸೋಳೆ ಬರೋ ಸೊಸೆಗೆ ಅಂತ ಅನ್ಕೊಬಿಟ್ಟು ಅಷ್ಟೇ ಆಸೆಗಳು ಮಾತ್ರ ಹೇಳೋದಲ್ಲ ಅಕ್ಕ. ನನ್ನ ಮಗಳಿಗಂತ ಇದು ಬಂದಿದ್ರು ನಾನು ಕಣ್ಣು ಮುಚ್ಕೊಂಡು ಮಾಡ್ಬಿಡ್ತಿದ್ದೆ ಕಣಕ್ಕ. ಹಂಗೆ ಇವತ್ತು ನೋಡು ಹೆಣ್ಮಕ್ಳನ್ನ ಎಂಥರ್ ಬೇಕಂತ ಮನೆಗೆ ಸೇರಿಸ್ಬಿಟ್ರೆ ಇವತ್ತು ನೋಡು ನಮ್ಮ ಪರಿಸ್ಥಿತಿ ಹಂಗಾಗೈತೆ. ಮಾಡಿದ್ರು ಇಂಥವ್ರ ಮನೆಗೆ ಮಾಡ್ಬೇಕಣಕ್ಕ, ಕಣ್ಣಲ್ಲಿ ಇಟ್ಕೊಂಡು ನೋಡ್ಕೋತಾರೆ ಮಾತ್ರ. ಸುಮ್ಮನೆ ಹೇಳೋದಲ್ಲ, ಏನಂದ್ಲು ಜಲ್ದಿ ಅನ್ನು ಹಂಗೆ ನೋಡ್ಕೋತಾರೆ. ಹಂಗಾದ್ರೆ ಸರಿ ಬಿಡು ಮಗ, ಹಂಗಾದ್ರೆ ಸರಿ. ಒಡವೆದು ಹೆಂಗಾರ ಆಗ್ಲಿ ಮಗ, ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಸಾಕು. ನನ್ನ ಮಗಳನ್ನ ಇವತ್ತು ಗಿಳಿ ಸಾಕ್ದಂಗೆ ಸಾಕಿದೀವಿ, ಹಂಗೆ ನೋಡ್ಕೊಳ್ಳೋರ್ ಮನೆಗೆ ಕೊಟ್ಬಿಟ್ರೆ ನೆಮ್ಮದಿ ಕಣವ, ನಮಗೆ ನೆಮ್ಮದಿ ಆಯ್ತೀವಿ. ಅಯ್ಯೋ ಸುಮ್ಮನೆ ಹೇಳೋದಲ್ಲಕ್ಕ, ಹುಸಿ ಒಳ್ಳೆಯರಲ್ಲ. ಹಂಗಾಗಿದ್ರೆ ನಾನು ಬಂದು ಹೇಳಿನ ನಿನಗೆ? ನಿನ್ನ ಮಗಳು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ ಕಣಕ್ಕ. ಯಾವತ್ತಿದ್ರು ನಿನ್ನ ನನ್ನ ಅಕ್ಕ ಅಂತಾನೆ ಅನ್ಕೊಂಡಿದ್ದೀನಿ, ನೀನು ನನ್ನ ತಂಗಿ ಅಂತಾನೆ ಅನ್ಕೊಂಡಿದೀಯ. ಹಂಗಿದ್ಮೇಲೆ ನಾನು ನಿನಗೆ ಅಂತ ಇಂಥ ಸಂಬಂಧ ತೋರಿಸ್ಬಿಡೋಣ, ಒಳ್ಳೆಯರಾಗವತ್ತಿಗೆ ಬಂದು ತೋರಿಸಿರೋದಕ್ಕಂತೆ. ಅದಕ್ಕೆ ಕೇಳ್ಕೊ ಹೋಗುಮ ಅಂತ ಬಂದೆ. ಅಣ್ಣ ನಿಂಗೆ ಹೆಂಗಣ್ಣ ಗಂಗಪ್ಪಣ್ಣ, ಏನು ಈ ವರ್ಷನೇ ಮಾಡಿರೋ ಅಥವಾ ಇನ್ನೊಂದು ವರ್ಷ ಇರ್ಲೋ ಹೆಂಗೆ ಅಂತ ಹೇಳ್ರಣ್ಣ. ಈಗ ಮನೆ ಕಡೆ ಎಲ್ಲ ಚೆನ್ನಾಗವ್ರೆ, ಮಾತಾಡಂಗಿಲ್ಲ. ಮನೆ ಕಡೆ ಬಗ್ಗೆ ಆಗಲಿ, ಅಪ್ಪ ಅವನ ಬಗ್ಗೆ ಆಗಲಿ, ಈಗ ಹೊಲ ಜಮೀನು ಆಸ್ತಿ ಬಗ್ಗೆನೂ ಮಾತಾಡಂಗಿಲ್ಲ. ಎಲ್ಲ ಕಡೆ ಚೆನ್ನಾಗವ್ರೆ. ಏನೋ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿದ್ದೀನಿ ಕಣಣ್ಣ. ಈಗ ನಿಂಗೆ ಹೆಂಗಣ್ಣ?
ಅಯ್ಯೋ ನಂದೇನು ಮಗ, ನಂದೇ ಏನೂ ಇಲ್ಲ. ಒಳ್ಳೆ ಕಡೆ ಬಂದರೆ ಮಾಡೋಣ ಅಂತಲೇ ಸುಮ್ಮನಿದ್ದೆ. ಈಗ ಹೆಣ್ಮಕ್ಳನ್ನ ಎಷ್ಟು ದಿವಸ ಮನೇಲಿ ಇರ್ಸ್ಕೊಳಕ್ಕಾಯ್ತದೆ ಹೆಣ್ಮಗ? ಇರ್ಸ್ಕೊಳಕ್ಕಾಗ್ತಲ್ಲ. ಯಾವತ್ತಿದ್ರು ಹೆಣ್ಮಕ್ಳು ಮನೇಲಿದ್ರೆ ಸೆರ್ಗಲಿ ಅದೇನೋ ಕೆಂಡ ಹಾಕೊಂಡಂಗೆ ಅಂತಾರಲ್ಲ, ಹಂಗೆ ಹೆಣ್ಮಕ್ಳು ಎಷ್ಟು ದಿವಸ ಇದ್ರೂ ಗಂಡನ ಮನೆಗೆ ಹೋಗೋದು ತಪ್ಪಿಸ್ಕೊಳಕ್ಕಾಗಲ್ಲ. ಈಗ ನೀನು ಹೇಳ್ತಿದ್ದೆ ಅಲ್ವಾ ಮಗ ಒಳ್ಳೆ ಕಡೆ ಇರು ಅಂತ. ಒಳ್ಳೆ ಕಡೆ ಬಂದರೆ ನೋಡಿದ್ರೆ ಆಯ್ತದೆ, ಕರ್ಸು ಮಗ. ಏನೋ ಆ ತಾಯಿ ಸೇವೆನ ಇಷ್ಟು ವರ್ಷದಿಂದ ಮಾಡ್ತಿರೋದಕ್ಕಾದ್ರೂ ಒಂದು ಅಚ್ಚುಕಟ್ಟಾಗಿರೋತಕ್ಕೆ ಒಂದು ಒಳ್ಳೆ ಮನೆಗೆ ಸೇರಿಸ್ಬಿಟ್ರೆ ನನ್ನ ಮಗಳನ್ನ ಅಷ್ಟೇ ಸಾಕು ಕಣವ. ಇನ್ನೇನು ಆಸೆ ಪಟ್ಟರು ಹೇಳು, ಅಪ್ಪ ಓದಿರು ಮಕ್ಕಳು ಒಂದು ಒಳ್ಳೆ ಜಾಗಕ್ಕೆ ಸೇರ್ಕೊಳ್ಳಿ ಅಂತಾನೆ ಅಲ್ವಾ. ಈಗ ಒಳ್ಳೆ ಸಂಬಂಧ ಬರ್ತದೆ ಅಂದರೆ ನಾನು ಬೇಡ ಅಂದಿನ? ಒಳ್ಳೆ ತಕಾದ್ರೆ ಕರ್ಸವ, ನೋಡಿದ್ರಾಯ್ತದೆ.
ದಿಟ ಕಣಣ್ಣ, ನೀನು ಹೇಳೋ ಮಾತು ನೂರಕ್ಕೆ ನೂರು ಸತ್ಯ. ಇವತ್ತು ನೋಡು, ನಾನು ಗೊತ್ತು ಗುರಿ ಇಲ್ದೇ ಇರೋ ಜಾಗಕ್ಕೆ ನನ್ನ ಮಗಳನ್ನ ಕೊಟ್ಬಿಟ್ಟು ಇವತ್ತು ಕಣ್ಣಲ್ಲಿ ನೋಡ್ತಿಲ್ವಾ? ಅಂತ ಸಂಬಂಧ ಆಗಿದ್ರೆ ನಾನೇ ತೋರಿಸ್ತಿದ್ದಿಲ್ವಲ್ಲ, ನಾನು ತೋರ್ಸಕ್ಕೆ ಹೋಯ್ತಿದ್ದಿಲ್ಲ. ಅದೆಷ್ಟಾರ ಆಸ್ತಿ ಇರಲಿ. ಮತ್ತೆ ಸುಮ್ಮನೆ ಹೇಳೋದಲ್ಲ, ಇವರು ಒಳ್ಳೆಯವರು, ಹೆಣ್ಮಕ್ಳು ಅಂದ್ರೆ ಆಸೆ ಆಗವ್ರೆ. ಇವತ್ತು ಜಾನಕಿನ ಮಾಡಿಕೊಟ್ರೆ ಅವಳು ಅಚ್ಚುಕಟ್ಟಾಗಿರ್ತಾಳೆ ಅಲ್ಲಿ, ಮಗಳು ನಂಗೆ ಇರ್ತಾಳೆ ಕಣಣ್ಣ. ಅದಕ್ಕೆ ಕೇಳ್ಕೊ ಹೋಗೋಣ ಅಂತ ಬಂದೆ. ಹೆಂಗ್ರಿ ಮಾಡೋದು? ಆಮೇಲೆ ನೋಡಿ, ಆಮೇಲೆ ನನ್ನ ಮೇಲೆ ಹೇಳಕ್ ಹೋಗ್ಬೇಡಿ, ನನ್ನ ಮಗಳು ಹೆಂಗೋ ಮನೇಲಿ ಇರ್ತಿದ್ಲು, ಮದುವೆ ಮಾಡಿ ಕಳಿಸ್ಬಿಟ್ಲು ಅಂತ. ಹೆಂಗ್ ಮಾಡೋದು ಹೇಳಿ ಆಮೇಲೆ.
ಅಯ್ಯೋ ಎಷ್ಟು ದಿವಸ ಮನೇಲಿ ಇಟ್ಕೊಳಕ್ಕಾಯ್ತದವ? ನೀನು ಹೇಳು, ಎಷ್ಟು ದಿವಸ ಮನೇಲಿ ಇಟ್ಕೊಳಕ್ಕಾಯ್ತದೆ? ಇಲ್ಲ ಬಿಡು, ಒಳ್ಳೆತ ಸಂಬಂಧ ಬಂದೈತೆ ಅಂದಮೇಲೆ ಕಣ್ಣು ಮುಚ್ಕೊಂಡು ಕುತ್ಕೊಳಕ್ಕಾಯ್ತದ? ಒಳ್ಳೆತ ಬಂದ್ಮೇಲೆ ಮಾಡೋಣ ಬಿಡು.
ಅದಕ್ಕೆ ಆಮೇಲೆ ಜಾನಕಿ ಅಂದ್ರೆ ಮೊದಲೇ ನಿಮ್ಗೆ ಆಸೆ, ಇವತ್ತು ಮಾಡ್ಕೊಟ್ಬಿಟ್ಟು ಆಮೇಲೆ ನನ್ನ ಮಗಳು ಮದುವೆ ಮಾಡಿ ಕಳಿಸ್ಬಿಟ್ಲು, ನನ್ನ ಮಗಳು ಹೆಂಗೋ ಇರ್ತಿದ್ಲು ಅಂತ ಅಂದ್ಬಿಟ್ಟು ನನ್ನ ಮೇಲೆ ಇದು ಮಾಡ್ಕೊಂಡಿರ. ಈಗಲೇ ಹೇಳಿ.
ಇಲ್ಲ ಇಲ್ಲ ಕಂದ್ಬಿಡು, ಇಲ್ಲ ಒಳ್ಳೆತ ಬಂದೈತೆ ಅಂದ್ಮೇಲೆ ಮಾಡ್ಬೇಕಲ್ವಾ, ಮಾಡಿದ್ರಾಯ್ತದೆ ಕಂದ್ಬಿಡು.
ಅದಕ್ಕೆ ಹೆಂಗೆ ಅಂತ ಹೇಳ್ರಣ, ನೀನು ಹೇಳಕ್ಕ ಲಕ್ಷ್ಮಕ್ಕ ಹೆಂಗೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಬೇಕಾದ್ರೆ ನಾನು ಸಂಜೆ ಮೇಲೆ ಹೇಳ್ ಕಳಿಸ್ತೀನಿ. ಹೇಳ್ ಕಳ್ಸಿದ್ರೆ ನಾಳೆಕೋ ನಾಡ್ದೋ ಬಂದು ನೋಡ್ಕೊ ಹೋಗ್ಲಿ ಬೇಕಾದ್ರೆ.
ಆಯಿತು, ಹೇಳ್ ಕಳ್ಸು ಮಗ, ಹೇಳ್ ಕಳ್ಸು.
ಸಂಜೆ ಮೇಲೆ ಹೇಳ್ ಕಳ್ಸು, ನಾಳೆಗೋ ನಾಡ್ದು ಬಂದ್ಬೇಕಂತ ನೋಡ್ಕೊ ಹೋಗ್ಲಿ. ಹೇಳ್ ಕಳ್ಸು, ಹಂಗೇನಿಲ್ಲಕಂತೆ ಮಾಡ್ತೀವಿ, ಈ ವರ್ಷ ಮಾಡ್ತೀವಿ ಕಂತೆ ಹೇಳ್ ಕಳ್ಸವ.
ಜಾನಕಿ ನನ್ನ ಮಾತು ಕೇಳೋಣ ಕಣ್ರಿ, ಏನಂದಳು ಅಂತ.
ಜಾನ್ಕಿನೇನು ಕೇಳೋದವ? ಜಾನ್ಕಿ ಕೇಳಿದ್ರು ಇದೆ ಅನ್ನೋದು. ಯಾವತ್ತಾದ್ರೂ ನನ್ನ ಮಗಳು ಅಪ್ಪ ಅವನ ಮಾತು ಮೀರಿದ್ದಾಳ? ಇಲ್ಲ. ನನ್ನ ಮಗಳು ನನ್ನ ಮಗಳು ಏನು ಅನ್ನೋದು ನನಗೆ ಗೊತ್ತು ಕಂತೆ. ಜಾನ್ಕಿನೇನು ಕೇಳೋದು? ಹೇಳ್ ಕಳ್ಸವ ನೀನು ಜಲ್ದಿ ಹೇಳ್ ಕಳ್ಸವ.
ಅಯ್ಯೋ ಜಾನಕಿ ಬಗ್ಗೆ ಹೇಳೋದಲ್ಲ ಕಣ್ಬಿಡೋಣ. ಪಾಪ ಆರ್ಕೋದಿತ್ತಲ್ಲ, ಮೂರಕ್ಕೆ ಬಂದಿತ್ತಲ್ಲ, ಒಳ್ಳೆ ಹೆಣ್ಣು ಮಾತ್ರ ಅದಕ್ಕೆ ಅಲ್ವಾ ತೋರಿಸಿದ್ರು. ಇಂಥ ಹೆಣ್ಣು ತೋರಿಸ್ಬೇಕು, ನಾಳೆ ದಿನನೂ ನಮ್ಮ ಹೆಸರು ಉಳೀತದೆ, ಇಂಥ ಹೆಣ್ಣು ತೋರಿಸ್ಕೊಟ್ರು ಅಂತ. ಅದಕ್ಕೆ ಕೇಳೋಣ ಅಂತ ಬಂದೆ. ಪಾಪ ನನ್ನ ಮಗಳು ಹ್ಞೂ ಕಣಕ್ಕ, ಸುಮ್ಮನೆ ಹೇಳೋದಲ್ಲ, ಕಷ್ಟ ಸುಖಕ್ಕೆ ಎಲ್ಲನೂ ಅರ್ಥ ಮಾಡ್ಕೊಂಡು ಬಾಳ್ತಾಳೆ ಕಣಕ್ಕ. ಅಯ್ಯೋ ಪಾಪ, ನನಗಿವತ್ತು ನನ್ನ ಮಗಳನ್ನ ಮದುವೆ ಮಾಡ್ಕೊಡೋದು ಹೆಂಗೆ ಅಂತ ಚಿಂತೆ ಐತೈತೆ. ಅಯ್ಯೋ ನೀನು ಹಿಂಗಂದ್ರೆ ಹೆಂಗಕ್ಕ? ಏನು ಮದುವೆ ಮಾಡ್ದಲ್ಲ ಇಲ್ಲೇ ಇಟ್ಕೊಂಡಿಯಾ? ಅಯ್ಯೋ ಅದಕ್ಕಲ್ಲ ಕಣ್ಮಗ, ಇವತ್ತಿಗೂ ನೆನ್ನೆ ಮೊನ್ನೆ ಹುಟ್ಟಿದ ನೆನಪು ನನಗೆ. ಅಯ್ಯೋ ಇಷ್ಟು ಬಿರ್ನೆ ದೊಡ್ಡದಾದ್ವಲ್ಲ, ಆಲೆ ಮದುವೆ ಮಾಡೋದು ಅಂದ್ರೆ ಏನು ಕಮ್ಮಿನ? ನೆನ್ನೆ ಮೊನ್ನೆ ಹುಟ್ಟಿದ ಮಕ್ಳಿಗೆ ಮದುವೆ ಮಾಡ್ದಂಗೆ ಅನಿಸ್ತೈತೆ ನೋಡಿ ನನಗೆ. ಥು, ಬೇಜಾರು ಹೆಣ್ಮಕ್ಳಾದ್ರೆ ಹಿಂಗೆ ನೋಡು, ಇಷ್ಟು ವರ್ಷ ಸಾಕ್ಬಿಟ್ಟು ಇವತ್ತಿಂದ ಬೇರೆ ಮನೆಗೆ ಮದುವೆ ಮಾಡ್ಕೊಡ್ತೀವಿ ಅಂತಂದರೆ ಅದೇ ಒಂಥರ ಬೇಜಾರು. ಅಯ್ಯೋ ಹೆಣ್ಮಕ್ಳು ಅಂದಮೇಲೆ ಅಷ್ಟೇ ಅಲ್ವಕ್ಕ, ಒಬ್ರ ಮನೆಗೆ ಸೇರ್ಲೇಬೇಕು ಕಂತೆ, ಏನೂ ಮಾಡೋಕ್ಕಾಗಲ್ಲ. ಮಾತ್ರ ಒಳ್ಳೆಯರು ಕಣಕ್ಕ, ನೀನೇನು ಮದುವೆ ಮಾಡ್ಬಿಟ್ಟೇನು ಅಲ್ಲೇ ಬಿಡ್ತೀಯಾ? ಹೋಯ್ತಾ ಬತ್ತೆ ಇರ್ತಾರೆ. ಒಳ್ಳೆ ಒಳ್ಳೆತ ಸಂಬಂಧ ಬಂದಮೇಲೆ ಯೋಚನೆ ಮಾಡಬಾರ್ದು ಕಣಕ್ಕ. ಒಳ್ಳೆ ಕಡೆ ಬಂದೈತೆ, ಅಚ್ಚುಕಟ್ಟಾಗಿರ್ತಾಳೆ, ಮಾಡ್ಕಳ್ಸಿ.
ಸರಿ ಕಂತ ಹೇಳ್ ಕಳ್ಸವ, ಹೇಳ್ ಕಳ್ಸು. ನಾಳೆಗೋ ನಾಡ್ದು ಬಂದು ನೋಡ್ಕೊ ಹೋಯ್ತಾರೆ. ಈಗ ಹೊಟ್ಟೆ ಉರಿತದೆ ಅಂದ್ಬಿಟ್ಟು ನಾವು ಹೆಣ್ಮಕ್ಳು ನಮ್ಮ ಮನೇಲಿ ಇಟ್ಕೊಳಕ್ಕಾಯ್ತದ? ಹಾಕಲ್ಲ. ಹೇಳ್ ಕಳ್ಸು ಮಗ, ನಂಗೊಸಿ ತೋಟದ ಕೆಲಸ ಐತೆ. ಇತ್ತಾಗೆ ದೇವಸ್ಥಾನದಲ್ಲೂ ನೋಡ್ಕೋಬೇಕು, ತೋಟದಲ್ಲೂ ನೋಡ್ಕೋಬೇಕು. ದೇವಸ್ಥಾನದ ಇದ್ದು ಇದ್ದು ತೋಟತಕ್ಕೆ ಹೋಗೇ ಇಲ್ಲ ನಾನು. ಇವತ್ತು ಹೊಸಿ ಒಂದು ನೋಡ್ಕೊ ಬಂದ್ಬಿಡ್ತೀನಿ.
ಹ್ಞೂ ಸರಿ ಕಣ್ರಿ, ಹೋಗ್ಬಿಟ್ಟು ನೋಡ್ಕೊಬಿಟ್ಟು ಬನ್ನಿ. ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.